ಅಹ ಚಂದದ ಗಿಣಿ ನೀ ಬಾರೆ, ಓ ಅಂದದ ಗಿಣಿ ನೀ ಬಾರೆ, ಚಂದದ ಗಿಣಿ ನೀ ಅಂದದ ಗಿಣಿ ನೀ ಬಯ್ಯಾರಿ ವಾಸವಿ ಬಾರೆ. ಜಕ್ಕಣ ಕಣಕ ಜಿಮ್ ಜಿಮ್ ಹೊಯ್ ಹೊಯ್ ಜಕ್ಕಣ ಕಣಕ ಜಿಮ್ ಜಿಮ್ ಜಕ್ಕಣ ಕಣಕ ಜಿಮ್ ಜಿಮ್ ಹೊಯ್ ಹೊಯ್ ಜಕ್ಕಣ ಕಣಕ ಜಿಮ್ ಜಿಮ್. ಜರಿಯ ಪೀತಾಂಬರ ಉಟ್ಟು ಹಣೆಯಲ್ಲಿ ಸಿಂಧೂರ ಬಟ್ಟಿಟ್ಟು ಕುಣಿದ್ಯಾವೆ ಗೆಜ್ಜೆಗಲ್ಲೆಂದು ಕುಣಿದ್ಯಾವೆ ಗೆಜ್ಜೆಗಲ್ಲೆಂದು ನಿನ್ನ ಅಂದಕ್ಕೆ ಸರಿಸಾಟಿಯಾರೇ, ನೀ ಅಂದಕ್ಕೆ ಅಂದವಂತೆ ಕೇಳಿ. ಹೂವಂತೆ ಮಾತಾಡೋ ಮುದ್ದಿನ ಗಿಳಿಯೇ, ನವಿಲಂತೆ ಆಡೋ ಪಟ್ಟದ ಅರಸಿ ಪಟ್ಟದ ಅರಸಿ. ಜಕ್ಕಣ ಕಣಕ ಜಿಮ್ ಜಿಮ್ ಹೊಯ್ ಹೊಯ್ ಜಕ್ಕಣ ಕಣಕ ಜಿಮ್ ಜಿಮ್ ಜಕ್ಕಣ ಕಣಕ ಜಿಮ್ ಜಿಮ್ ಹೊಯ್ ಹೊಯ್ ಜಕ್ಕಣ ಕಣಕ ಜಿಮ್ ಜಿಮ್. ಮಲ್ಲಿಗೆ ಹೂವು ನಿನ ಪಾದಕ್ಕೆ ಚೆಲ್ಲುವೆ ನಿನಗೆ ವಾಸವಾಂಬೆ, ಚಿಗುರಿದವು ಎಲೆ ಬಳ್ಳಿಗಳು ಮೂಡಲಲ್ಲಿ ಮಳೆಯೋ ಸುರಿದ್ಯಾವು. ಕತ್ತಲಾದರೆ ಏನೋ ತಾಯೇ, ಹೊತ್ತು ಮುಳುಗಿದರೇನೋ ತಾಯೇ, ತುಪ್ಪದ ಆರತಿ ಬೆಳಗುವೆ ನಿನಗೆ, ಮುತ್ತಿನ ಬಾಗಿಲ ತೆರೆದಿರು ಸಿರಿಯೇ ತೆರೆದಿರು ಸಿರಿಯೇ. ಜಕ್ಕಣ ಕಣಕ ಜಿಮ್ ಜಿಮ್ ಹೈ ಹೈ ಜಕ್ಕಣ ಕಣಕ ಜಿಮ್ ಜಿಮ್ ಜಕ್ಕಣ ಕಣಕ ಜಿಮ್ ಜಿಮ್ ಹೈ ಹೈ ಜಕ್ಕಣ ಕಣಕ ಜಿಮ್ ಜಿಮ್. ಆಹ ಚಂದದ ಗಿಣಿ ನೀ ಬಾರೆ, ಓ ಅಂದದ ಗಿಣಿ ನೀ ಬಾರೆ, ಚಂದದ ಗಿಣಿ ನೀ ಅಂದದ ಗಿಣಿ ನೀ ವಯ್ಯಾರಿ ವಾಸವಿ ಬಾರೆ. ಜಕ್ಕಣ ಕಣಕ ಜಿಮ್ ಜಿಮ್ ಹೊಯ್ ಹೊಯ್ ಜಕ್ಕಣ ಕಣಕ ಜಿಮ್ ಜಿಮ್ ಜಕ್ಕಣ ಕಣಕ ಜಿಮ್ ಜಿಮ್ ಹೊಯ್ ಹೊಯ್ ಜಕ್ಕಣ ಕಣಕ ಜಿಮ್ ಜಿಮ್.